ದಾಂಡೇಲಿಯ ಸೋಮಾನಿ ವೃತ್ತದ ಹತ್ತಿರ ಆಟೋ ರಿಕ್ಷಾಕ್ಕೆ ಡಿಕ್ಕಿಯಾದ ಇನೋವಾ ಕಾರು, ಆಟೋದಲ್ಲಿದ್ದ ಬಾಲಕಿಗೆ ಗಾಯ. ಮುಂದುಗಡೆ ಹೋಗುತ್ತಿದ್ದ ಆಟೋ ರಿಕ್ಷಾಕ್ಕೆ ಹಿಂದುಗಡೆಯಿಂದ ಬಂದ ಇನೋವಾ ಕಾರೊಂದು ಡಿಕ್ಕಿಯಾಗಿ ಆಟೋದಲ್ಲಿದ್ದ ಬಾಲಕಿಗೆ ಗಾಯವಾದ ಘಟನೆ ಇಂದು ಬುಧವಾರ ಬೆಳಿಗ್ಗೆ ಒಂಬತ್ತು ಗಂಟೆ ಸುಮಾರಿಗೆ ದಾಂಡೇಲಿ ನಗರದ ಸೋಮಾನಿ ವೃತ್ತದ ಹತ್ತಿರ ನಡೆದಿದೆ. ಸೋಮಾನಿ ವೃತ್ತದ ಹತ್ತಿರ ಮುಂದುಗಡೆಯಿಂದ ಹೋಗುತ್ತಿದ್ದ ಕೆಎ ಅರವತ್ತೈದು ಸೊನ್ನೆ ನಾಲ್ಕು ಎಂಟು ಮೂರು ಸಂಖ್ಯೆಯ ಆಟೋ ರಿಕ್ಷಾಕ್ಕೆ ಹಿಂದುಗಡೆಯಿಂದ ಬಂದ ಎಂಎಚ್ ಸೊನ್ನೆ ನಾಲ್ಕು ಎಫ್ ಡಬ್ಲ್ಯೂ ಎಪ್ಪತ್ತೇಳು ಏಳು ಸೊನ್ನೆ ಸಂಖ್ಯೆಯ ಇನೋವಾ ಕಾರು ಡಿಕ್ಕಿಯಾಗಿದೆ. ಈ ಸಂದರ್ಭದಲ್ಲಿ ಆಟೋ ರಿಕ್ಷಾದಲ್ಲಿದ್ದ ಬಾಲಕಿಯೋರ್ವಳಿಗೆ ಗಾಯವಾಗಿದೆ. ಸ್ಥಳದಲ್ಲಿ ಜನ ಜಮಾಯಿಸಿದ್ದರು. ಪರಸ್ಪರ ಮಾತುಕತೆಯ ಮೂಲಕ ಸಮಸ್ಯೆಯನ್ನು ಬಗೆಹರಿಸಿಕೊಂಡಿದ್ದಾರೆ.
ಬರ್ತಾ ಇದೆ ಸರ್. ನಾ ಸ್ಟ್ರೇಟ್ ಹಾರನ್ ನೋಡ್ಕೊಂಡು ಬರ್ತಾ ಇದ್ದೆ. ಪ- ಗಾಡಿ ಒಳಗೆ ಕಸ್ಟಮರ್ ಇದ್ರು. ಮಗು ತೊಗೊಂಡು ಹಾಸ್ಪಿಟಲ್ಗೆ ಬರ್ತಾ ಇದ್ದೆ ಸ್ಟ್ರೇಟ್. ಅವ್ರ ಕಾರ್ ಟರ್ನ್ ಮಾಡ್ತಾ ಬಂದು ಹಿಂದ್ಗಡೆ ಟಚ್ ಮಾಡಿದ್ದಾರೆ, ಮತ್ತೆ ನಾ ಟಚ್ ಮಾಡಿದೆ ಅಂತಾರೆ. ಈಗ ಗಾಡಿ ನೋಡಿ ಸರ್, ಹಿಂದ್ಗಡೆ ಟಚ್ ಆಗಿದೆ, ನಾ ಮುಂದೆ ಟಚ್.